ಸರ್, ನಾನು ಬಿದಿರಿಗೆಡ್ಡೆ ಗ್ರಾಮ, ಹೊನ್ನಾಳಿ ತಾಲೂಕು ಬಿದಿರಿಗೆಡ್ಡೆ.
ಹಾಂ.
ಇಲ್ಲಿ ಔಷಧಿ ನಮ್ಮ ಫ್ರೆಂಡ್ ಒಬ್ರು ಔಷಧಿ ಹಾಕಿದ್ರು. ಈ ತೋಟ ನೋಡಿದೆ ನಾನು ಇದನ್ನು.
ಹಾಂ.
ಈ ತೋಟ ನೋಡಿ ನನಗೆ ಭಾರಿ ಖುಷಿ ಅನ್ನಿಸ್ತು. ಆದರೂ ಶೀತದ ಜಮೀನಿದು, ಈ ಶೀತದ ಜಮೀನಿಗೂ ಆದರೂ ಈ ಟೈಪ್ ಮಾತಂದರೆ ನಾವು 5-6 ಎಕರೆ ತೋಟ ಮಾಡಿದ್ದೀನಿ ಈಗ.
ಹಾಂ ಹಾಂ ಹಾಂ.
ಆದರೂ ಕೊಟ್ಟಿಗೆ ಗೊಬ್ಬರ, ಈ ಸರ್ಕಾರಿ ಗೊಬ್ಬರ ಬೇಕಾದಷ್ಟು ಹಾಕಿದ್ರು. ಈ ಥರ ಹೀಲ್ಡ್ ನಾನು ಎಲ್ಲಿ ಯಾವ ತೋಟಗಳು ನೋಡಲಿಲ್ಲ ಈ ಏರಿಯಾದಲ್ಲಿ.
ಹಾಂ, ಈ ಏರಿಯಾದಲ್ಲಿ. ಹಾಂ
ಆಮೇಲೆ ನಮ್ಮ ಅವರು ಪ್ರಚಾರ ಮಾಡೋಕ್ಕೆ ಬರ್ತಾಯಿದ್ರು ಇವರು, ತಮ್ಮ ಹೆಸರೇನು ಸರ್?
ಹಾಂ
ಯತೀಶ್ ಅಂತ ಬರ್ತಾಯಿದ್ರು. ಅವರು ನೋಡಿದೆ ನಾನು ಬಂದು ಈಗೊಂದು ವಾರದಲ್ಲಿ ತೋಟ ನೋಡಿದ್ದೇನೆ. ಈಗ 2 ಕೊಯ್ಲು ಕೊಯ್ದಾರೆ ಆ್ಯಕ್ಚುಲಿ ಇದನ್ನು.
ಹಾಂ ಹಾಂ
2 ಕೊಯ್ಲು ಕೊಯ್ದರು ಇನ್ನೂ 3 ಸರಿ ಕೊಯ್ಯೋದೈತಿದು.
ಹಾಂ
ಈಗ ನಮ್ಮ ಹೊಲ ಈಗ 2 ಸರಿ 3 ಸರಿ ಕೊಯ್ದವಿ, ಇನ್ನೊಂದು ಸರಿ ಕೊಯ್ದರೆ ತೋಟ ಕ್ಲೋಸ್ ನಮ್ಮವು.
ಹಾಂ ಓಕೆ.
ಹಾಗಾಗಿ ಈ ತೋಟ ನೋಡಿ ನನಗೆ ಭಾರಿ ಖುಷಿ ಅನಿಸ್ತು. ನೆಕ್ಸ್ಟ್ ಬಾರಪ್ಪ, ನಾನು 1.5 ಎಕರೆ ಜಮೀನು ಮಾಡಿಸ್ಬೇಕು ಅಂತ ಮಾಡಿದ್ದೀನಿ. ಹಂಗಾಗಿ ಇನ್ನೂ ಒಂದು 3-4 ಜನ ಇದನ್ನು ತೋಟ ನೋಡಿ ಮಾಡ್ತೇವೆ ಅಂತ ಅವರು ಹೇಳಿದ್ದಾರೆ.
ಹಾಂ
ಹಂಗಾಗಿ ಈ ಥರ ಮಾಡ್ಸೋಣ ಅಂತ ಮಾಡಿದೆ ಸರ್ ನಾ ಈ ಔಷಧಿ ಹಾಕಿಸಿ.
ಓಕೆ. ಈ ಜಮೀನಲ್ಲಿ ಅಂದರೆ ಶೀತ ಜಮೀನಿದು.
ಸ್ವಲ್ಪ ಶೀತ ಜಮೀನು ಸರ್ ಇದು.
ಹಾಂ, ಅಂಥರಲ್ಲಿ ಇಂಥ ಇಳುವರಿ ಬಂದರೆ ನಿಮ್ಗೆ ಆಶ್ಚರ್ಯ ಆಗಿದೆ.
ಇಳುವರಿ ಬಂದೈತಿ. ಶೀತ ಜಮೀನಿಗೆ ಆ ಹಳ್ಳು ಜಾಸ್ತಿ, ಉದುರೋದು ಜಾಸ್ತಿ.
ಹಾಂ
ಆದರೂ ಇದ್ರಾಗ ಹಳ್ಳು ಉದ್ರಿಲ್ಲ. ಔಷಧಿ ಪವರ್ ಏನಿರ್ಬೋದು ಏನೋ ಒಟ್ಟು, ಆದರೂ ಹಳ್ಳು ಉದ್ರಿಲ್ಲ.
ಹಾಂ ಹಾಂ
ಈಗ ಇನ್ನೂ 3-3 ಗೊನೆ ಕೊಯ್ದಾರೆ, ಇನ್ನೂ 2-3 ಗೊನೆ 4 ಗೊನೆ ಅದಾವ ಇದ್ರಾಗೆ.
ಹಾಂ, ಅದರಿಂದ ನಿಮ್ಗೆ ಭಾಳ
ಈಗ ಅದರಿಂದ ನಾವು ಈ ಔಷಧಿ ಒಳ್ಳೇದು ಅನ್ಸತ್ತೆ ನಮಗೆ. ಈ ಥರದ ಖುಷಿಯಾಗಿದೆ ಸರ್, ಖುಷಿಯಾಗಿದೆ.
ಖುಷಿ ಆಗಿದೆ ನಿಮಗೆ. ನೀವು ಮಾಡ್ಬೇಕು. ನಿಮ್ಮದು ಎಷ್ಟಿದೆ ನಿಮ್ಮದು?
ನಮ್ಮದು ಒಟ್ಟು 4 ಎಕರೆ 4.5 ಎಕರೆ ಐತೆ ಸರ್.
ಹಾಂ
ಈಗ 1.5 ಎಕರೆ ಆ್ಯಕ್ಚುಲಿ 1.5 ಎಕರೆ ಮಾಡಿಸಿ ನೋಡ್ತೀನಿ.
ಹಾಂ
ಅದ್ರ ಮೇಲೆ ಇನ್ನು ಉಳಿದ ತೋಟನೂ ಅದನ್ನು ಮಾಡಿಸ್ತಾನೆ ಅದನ್ನು.
ಓಕೆ ಓಕೆ.
ಈಗ ಒಂದಂತೂ ಈಗ ಒಂದೇ ಸರಿ ಮಾಡ್ಬೇಕು ಅಂದ್ರೆ ಅಷ್ಟೊಂದು ಕೂಲಿಯರ್ ಮಾಡ್ಸೋಕ್ಕಾಗಲ್ಲ.
ಅದೇ ಅದೇ. ಹ್ಞೂ,
ಈಗ ನಾವು ಮಕ್ಳು ಇಬ್ಬರಿದ್ದಾರೆ. ಈಗ 1.5 ಎಕರೆ ಸ್ಟಾರ್ಟಿಂಗ್ ಮಾಡಿಸ್ತೀನಿ, ಆಮೇಲೆ ಒಂದು 3 ಎಕರೆ ಮತ್ತೆ ಅದೇ ಪ್ರಕಾರ ಮತ್ತೆ ಮಾಡ್ತಾನೆ.
ಮಾಡ್ತೀರ. ಒಟ್ಟು ನಿಮಗೆ ಅದು ಈ ಜಮೀನು ನೋಡಿ ಭಾಳ ಖುಷಿ ಆಗಿದೆ.
ಖುಷಿ ಖುಷಿ ಅನ್ಸುತ್ತೆ ಸರ್, ಖುಷಿ ಅನ್ಸುತ್ತೆ.
ಇದು ನಿಮಗೆ ನಿಮ್ಮದೇನ ಜಮೀನು ಇದು ಯಾರ್ದು?
ನಮ್ಮ ಅಳಿಯಾರ್ದು ಇದು, ಅಳಿಯಾರ್ದು.
ಹಳೆಯರ್ದು. ಅವ್ರ ಜಮೀನು ನೋಡಿ ನಿಮ್ಗೆ ಭಾಳ ಖುಷಿ ಆಗಿದೆ.
ಖುಷಿ ಅನ್ಸುತ್ತೆ ಸರ್, ಖುಷಿ ಅನ್ಸುತ್ತೆ.
ಈಗ ಅವ್ರು ನಿಮ್ಮ ಹಳೆಯರು ಬಂದಿಲ್ಲ ಇಲ್ಲಿ?
ಅವರು ಅಡಿಕೆ ಬೇಯಿಸಿ ಫುಲ್ ಬಿಸಿ ಇದ್ದವನು.
ಬೇಸ್. ಹಾಂ
ಏ ನೀನೇ ಹೋಗ್ಬರಪ್ಪ, ನಮ್ಮ ತೋಟ ನೋಡು ಹೆಂಗೆ ಬಿಟ್ಟಂತ ನೀನೇ ನೋಡು, ಅದ್ರ ಮೇಲೆ ನೀನು ಬೇಕಾದ್ರೆ ಇದ್ರ ಅನುಭವ ಪ್ರಕಾರ ನೀನು ಮಾಡಂತೆ ಅಂತಂದು ಹೇಳಿದೆ ನಮ್ಮ ಅಳಿಯ.
ಹಾಂ, ಅವ್ರು ಹೇಳಿದ್ರಾ?
ಹೇಳಿದ್ರು ಸರ್.
ಖುಷಿಯಾಗಿ ಬಂದಿರಿ ಈಗ.
ಹಾಂ, ಖುಷಿಯಾಗಿ ಬಂದೆ ಸರ್, ಭಾರಿ ಖುಷಿ ಸರ್ ಆಗಿರೋದು.
ಭಾಳ ಖುಷಿಯಾಗಿದೆ. ಈ ತಂತ್ರಜ್ಞಾನ ಯೂಸ್ ಮಾಡ್ಬೋದು ಹಂಗಾದ್ರೆ.
ಏ ಮಾಡ್ಬೋದು ಸರ್, ಮಾಡ್ಬೋದು ಮಾಡ್ಬೋದು.
ಹಾಂ, ಇದರಿಂದ ನಿಮಗೆ ಎಷ್ಟೋ ರೈತ ಖರ್ಚು ಎಷ್ಟಿದೆ ಅಂತ ಹೇಳ್ತಾರೆ,
ಲಾಭ ಒಳ್ಳೆ ಲಾಭ ಸಿಗ್ತದೆ ಇದರಿಂದ. ಖರ್ಚು ಒಂದು 20-25 ಸಾವಿರ ರೂಪಾಯಿ ಖರ್ಚು ಬರ್ಬೋದು ಅಂತ ಹೇಳಿದ್ದಾರೆ ಸರ್. ಅದನ್ನು
ಎಷ್ಟು ಲಾಭ ಬರ್ಬೋದು ಅಂತ ಹೇಳ್ತಿದ್ರು.
ಈಗ ಏನು ಕೊಟ್ಟಿಗೆ ಗೊಬ್ಬರ ಮಾಡ್ತಾವಲ್ಲ ಸರ್ ನಾವು, ಕೊಟ್ಟಿಗೆ ಗೊಬ್ಬರಕ್ಕಿಂತಲೂ ಈ ಔಷಧಿ ಈಸಿ ಆಕತ್ತೆ ನಮಗೆ ಮಾಡೋಕ್ಕೆ.
ಹಾಂ
ಕೊಟ್ಟಿಗೆ ಗೊಬ್ಬರ ಕೂಲಿಯರ್ ಗುಣಿಸುತ್ತು ಮಾಡಿಸೋದು, ಕಟ್ಟೋದು ಮಾಡೋದು, ಅದಕ್ಕೆ ಇದಕ್ಕೂ ನೋಡಿದರೆ ಅದು ಹೆಚ್ಚು ಕಮ್ಮಿ ಒಂದು 30-35 ಸಾವಿರ ಮೇಲೆ ಬರ್ತದೆ ಖರ್ಚು.
ಹಾಂ ಹಾಂ,
ಇದು 20,000 25,000 ರೂಪಾಯಿ ಅಂತ ಹೇಳಿದ್ದಾರೆ.
ಬಟ್ ಯಾ ಗುಣಿಸುತ್ತಿಲ್ಲ, ಯಾವುದಿಲ್ಲ ಇದು.
ಯಾವುದೂ ಇಲ್ಲ, ಸುಮ್ಮನೆ ಇದು ಮಾಡೋದಷ್ಟೇ.
ಹಾಂ,
ಅದು ಭಾಳ ಈಸಿನೂ ಆಕತ್ತೆ. ಬರೀ ಮನೆಯೇ ಗಂಡು ಮಕ್ಳಿದ್ರು ಮಾಡ್ಬೋದು ಅದನ್ನು.
ಓಕೆ ಓಕೆ ಓಕೆ.
ಈಗ ಲೇಬರ್ ಹಿಡದೆ ಮಾಡಿಸ್ಬೇಕು ಅವ್ರಿಗೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಕಟ್ಸೋದು ಮಾಡೋದು ಆದ್ರೆ ಲೇಬರ್ ಹಿಡದೆ ಮಾಡಿಸ್ಬೇಕು.
ಅದಲ್ಲ, ಅದರಿಂದ
ಅವ್ರಿಗೆ ಒಬ್ರಿಗೆ 500-600 ರೂಪಾಯಿ ಕೂಲಿ ಕೊಡಬೇಕು. ಅದನ್ನ ಇದು ಈಜಿ ಅನಿಸ್ತತೆ, ಇದನ್ನೇ ಮಾಡಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ ಸರ್.
ಹ್ಞೂ ಒಳ್ಳೆ ಲಾಭನೂ ಚೆನ್ನಾಗಿದೆ.
ಲಾಭನೂ ಐತೆ, ಲಾಭನೂ ಐತೆ. ಆಮೇಲೆ ಗಿಡಕ್ಕೆ ಗಿಡ ಕೊಳೆ ರೋಗ ಬರಲ್ಲ, ಇಂಪಾರ್ಟೆಂಟ್ ಅದು ಕೊಳೆ ರೋಗ ಬರಲ್ಲ ಗಿಡಕ್ಕೆ.
ನಾವು ಹಾಂ, ಓಕೆ ಓಕೆ. ಹಾಂ
ಇವು ನೋಡ್ರಿ ಈ ಶೀತ ನೆಲದಾಗೆ ಆಮೇಲೆ ಕಾಯಿ ಈಲ್ಡ್ ಬರ್ತದೆ, ದಪ್ಪ ಬರ್ತೈತೆ ಇದು.
ಹಾಂ ಹಾಂ
ನಮ್ಮ ಹೊಲ ಸಣ್ಣ, ನಾವು ಕಾಯಿ ನೋಡಿದವರು ಸಣ್ಣ ಹಿಪ್ಪೆ ಬಂದಂಗೆ ಬರುತ್ತೆ.
ಹಾಂ ಹಾಂ.
ಈ ಭತ್ತ ಹೆಂಗೆ ಕಾಯಿ ಜಳ ಬರ್ತಲ್ಲ.